Trump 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 Donald Trump ಕಳೆದ ಕೆಲವು ತಿಂಗಳುಗಳಿಂದ ನಾವು ಪ್ರತಿದಿನ ಎಲ್ಲ ಮಾಧ್ಯಮಗಳಲ್ಲೂ ಕೇಳಿಬರುವ ಹೆಸರು ಇದೊಂದೇ, donald trump ಎನ್ನುವಂಥ ಈ ಹೆಸರು. ಅಮೆರಿಕದ ಚುನಾವಣೆ ಆಯಿತು, ಅದರಲ್ಲಿ ಟ್ರಂಪ್ ಆಯ್ಕೆಯಾಗಿದ್ದು ಆಯಿತು, ಅಧಿಕಾರದ ಗದ್ದುಗೆ ಏರಿದ್ದು ಆಯಿತು. ನಮ್ಮ ಭಾರತದ ಮಾಧ್ಯಮಗಳು ಇಷ್ಟೊಂದು ಟ್ರಂಪಿಗೆ ಹೈಪ್ ಕ್ರಿಯೇಟ್ ಮಾಡಿದ್ದು ನನ್ನ ಪ್ರಕಾರ ಕೇವಲ ಅವರ ಚಾನೆಲ್ ರೇಟಿಂಗನ್ನು ಹೆಚ್ಚಳ ಮಾಡಲಿಕ್ಕೆ ಅಂತ ನನಗೆ ಅನಿಸ್ತದೆ. ಯಾಕೆಪ್ಪ ಅಂದರೆ ಈ ಟ್ರಂಪ್ ಅಮೇರಿಕದ ಅಧ್ಯಕ್ಷರಾದ ಮಾತ್ರಕ್ಕೆ ಭಾರತಕ್ಕೇನು ಅಷ್ಟೊಂದು ದೊಡ್ಡ ಲಾಭ? ಕೆಲವೊಂದು ಮಾಧ್ಯಮಗಳಲ್ಲಿ ಭಾರಿ ಕೆಲವೊಂದು ಒಳ್ಳೊಳ್ಳೆಯ ರಂಗುರಂಗಿನ ಕೆ ನೋಡಲಿಕ್ಕೆ ಒಳ್ಳೆ ಖುಷಿ ಆಗ್ತದೆ. ಭಾರತಕ್ಕೆ ಭರ್ಜರಿ ಲಾಭ, ಟ್ರಂಪ್ ಮುಂದಿನ ಅಧ್ಯಕ್ಷ, ಮತ್ತು ಮೋದಿ ಟ್ರಂಪ್ ಸ್ನೇಹಿತ, ಇದು ಅಪಾಯ ಕಾದಿದೆ ಪಾಕ್ಗೆ, ಅಪಾಯ ಕಾದಿದೆ ಚೀನಾಕ್ಕೆ, ಈ ರೀತಿ ಎಲ್ಲ ಟೈಟಲ್ಗಳೆಲ್ಲ ಇಟ್ಟುಕೊಂಡು ಹಲವಾರು ಮಂದಿ ಯೂಟ್ಯೂಬ್ ಚಾನಲ್ ಆಗಿರ್ಬೋದು, ಸ್ಯಾಟಲೈಟ್ ಚಾನಲ್ ಆಗಿರ್ಬೋದು, ಅದರ ಬಗ್ಗೆ ಒಂದು ಅರ್ಧ ಗಂಟೆಯ ವಿವರಣೆ, ಅದಕ್ಕೋಸ್ಕರ ಒಂದು ನ್ಯೂಸ್ ಡಿಬೇಟ್ ಎಲ್ಲ ಮಾಡುವಂಥದ್ದನ್ನು ನಾನು ನೋಡಿದ್ದೆ. ಅಷ್ಟೊಂದು ಹೈಪ್ ಕ್ರಿಯೇಟ್ ಮಾಡುವಷ್ಟು ಏನು ಅಷ್ಟೇನು ದೊಡ್ಡ ಒಂದು ಸಕಾರಾತ್ಮಕ ಏನು ನಿಲುವು ಟ್ರಂಪಿನಿಂದ ನಮ್ಮ ದೇಶಕ್ಕಾಗ್ಬೋದು ಅನ್ನುವಂಥದ್ದು ನನಗೆ ಯಾವುದೇ ರೀತಿಯಾದಂಥ ಹೋಪ್ಸ್ ಇಲ್ಲ. ನಮಗೆ ನನಗೆ ಅದು ಮೊದಲೇ ನಿರೀಕ್ಷೆ ಇತ್ತು. ಯಾಕಪ್ಪ ಅಂತಂದರೆ ಟ್ರಂಪ್ ಎನ್ನುವ ಒಬ್ಬ ಪಕ್ಕ ವ್ಯಾಪಾರಿ, ಬಿಸ್ನೆಸ್ ಮ್ಯಾನ್. ಆತ ಎಲ್ಲವನ್ನು ನೋಡುವಂಥದ್ದು ವ್ಯಾಪಾರಿ ಮನೋಭಾವದಿಂದ. ಅವರು ಮಾಡುವಂತಹ ಕ್ರಮಗಳು, ಕಾನೂನುಗಳೆಲ್ಲ ಅವರ ದೇಶಕ್ಕೆ ಹಿತ ಆಗುವ ದೃಷ್ಟಿಯಿಂದಲೇ ಹೊರತು ಅದು ಭಾರತಕ್ಕೆ ಯಾವುದೇ ಪ್ರಯೋಜನ ಆಗಬೇಕು ಅಂತ ಅಲ್ಲ. ಯಾರೇ ಆದರೂ ಅವರ ದೃಷ್ಟಿಕೋನದಿಂದ ಅದು ಸರಿ. ಟ್ರಂಪ್ ಆತ ಮಾಡುವಂಥದ್ದು ಆತನ ದೇಶ ಸದೃಢ ಆಗಬೇಕು, ಇನ್ನಷ್ಟು ಸದೃಢ ಆಗಬೇಕು, ನನ್ನ ದೇಶಕ್ಕೆ ಲಾಭ ಆಗಬೇಕು ಅನ್ನುವಂಥದ್ದೇ ಅಲ್ವಾ. ನನ್ನ ದೇಶದ ಉದ್ಯಮಿಗಳಿಗೆ ಇದು ಎಲ್ಲ ಲಾಭವನ್ನು ಹೊಡಿಬೇಕು ಅನ್ನುವಂಥ ದೃಷ್ಟಿಯಿಂದ ಅವರು ಅವರಿಗೆ ಬೇಕಾದಂತಹ ವ್ಯಾಪಾರ ಒಪ್ಪಂದ ಆಗಿರ್ಬೋದು, ದ್ವಿಪಕ್ಷೀಯ ಒಪ್ಪಂದಗಳನ್ನಾಗಿರ್ಬೋದು ಮಾಡುವಂಥದ್ದು ಅವರು ಅಮೇರಿಕದ ಹಿತದ ದೃಷ್ಟಿಯಿಂದ. ಹಾಗಿರುವಾಗ ಈ ರೀತಿಯಾಗಿರ್ತಕ್ಕಂತಹ ಒಂದು ಸುದ್ದಿ ಮಾಧ್ಯಮಗಳಲ್ಲಿ ಬರುವಂತಹ ಭಾರತಕ್ಕೆ ಲಾಭ, ಚೀನಾಕ್ಕೆ ಆತಂಕ, ಪಾಕಿಗೆ ಗಡಗಡ ಅಂತೆಲ್ಲ ಹೇಳುವಂಥದ್ದು ಅದೆಲ್ಲ ಸುಮ್ಮನೆ ಒಂದು ಜನರನ್ನು ಒಂದು ಏನು ಯೂಟ್ಯೂಬಲ್ಲೆಲ್ಲ ಒಂದು ಟಿಕ್ ಮಾಡಿ ನೋಡಲಿಕ್ಕೆ ಇರುವಂಥ ಒಂದು ಕುತೂಹಲಕ್ಕೆ ಬೇಕಾಗಿ ಈ ವೀಕ್ಷಕರನ್ನು ಸೆಳೀಲಿಕ್ಕೋಸ್ಕರ ಆ ತಂತ್ರ ಅಂತ ನನಗೆ ಅನಿಸ್ತದೆ. ಮತ್ತೊಂದು ಅವರ ಚಾನಲ್ ರೇಟಿಂಗನ್ನು ಹೈಪ್ ಮಾಡಲಿಕ್ಕಿರುವಂಥ ಒಂದು ತಂತ್ರಗಾರಿಕೆ, ಬಿಸ್ನೆಸ್ ತಂತ್ರಗಾರಿಕೆ ಅಷ್ಟೇ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೇನೆ ಅಂದರೆ, ಟ್ರಂಪ್ ಅಮೇರಿಕದ ಅಧ್ಯಕ್ಷರಾದ ಮೇಲೆ ಮುಂಚೆ ಕೂಡ ಈಗ ಅದರ ಕಂಟಿನ್ಯೂಸ್ ಆಗಿ ದೊಡ್ಡ ದೊಡ್ಡ ಒಂದು ಬೆನಿಫಿಟ್ ಏನಿಲ್ಲ. ನಾನು ಟೋಟಲ್ ಆಗಿ ಒಂದು ನಾವು ಯಾರು ಕೂಡ ಅನಲೈಸ್ ಮಾಡಿದರೆ ಅದರ ಧನಾತ್ಮಕ ಮತ್ತು ಋಣಾತ್ಮಕ ಪರಿಣಾಮಗಳನ್ನು ಅವಲೋಕನ ಮಾಡಿದರೆ ಅಲ್ಲಿ ಧನಾತ್ಮಕ ಪರಿಣಾಮಕ್ಕಿಂತ ಹೆಚ್ಚಾಗಿ ಋಣಾತ್ಮಕ ಪರಿಣಾಮಗಳೇ ನಮ್ಮ ದೇಶಕ್ಕೆ ಹೆಚ್ಚು ಅನುಭವ ಆಗಲಿರುವಂಥದ್ದು ಎಂಬುವಂಥದ್ದು ನನ್ನ ಅಭಿಪ್ರಾಯ.
ಅದು ಬೇಕಾದರೆ ಯಾವುದೆಲ್ಲ ಎಂಬುದು ನಾವೀಗ ಪಟ್ಟಿ ಮಾಡಿ ನೋಡುವ. ಅದರಲ್ಲಿ ಮೊದಲಿಗೆ ಇರುವಂಥದ್ದು, ನಮ್ಮ ಭಾರತ ದೇಶದಿಂದ america ದೇಶಕ್ಕೆ ರಫ್ತಾಗುವಂತಹ ವಸ್ತುಗಳ ಮೇಲೆಲ್ಲ ಇನ್ನು ಸುಂಕ ಹೆಚ್ಚಳ ಆಗುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಈಗ ಚೈನಾಕ್ಕೆ ಆಲ್ರೆಡಿ ಅವರು ಟೆನ್ ಪರ್ಸೆಂಟೇಜ್ ಏನೋ ಸುಂಕ ಹೆಚ್ಚಳ ಮಾಡ್ತೇನೆ ಎಂಬುದಾಗಿ ಘೋಷಿಸಿದ್ದಾನೆ. ಇನ್ನು ಭಾರತಕ್ಕೂ ಅದು ಹೇರಲಿಕ್ಕೂ ಸಾಧ್ಯತೆ ಇದೆ. ಈಗ ಪ್ರಸ್ತುತ ನಾನು ಈ ವಿಡಿಯೋ ಮಾಡುವಲ್ಲಿವರೆಗೆ ಘೋಷಣೆ ಭಾರತ ದೇಶದ ಮಟ್ಟಿಗೆ ಮಾಡಲಿಲ್ಲ, ಭಾರತ ದೇಶಕ್ಕೂ ಮಾಡುವ ಸಾಧ್ಯತೆ ಇದೆ. ನಮ್ಮ ದೇಶದಿಂದ ಹೆಚ್ಚಾಗಿ ಹೋಗುವಂಥ ಉತ್ಪನ್ನಗಳು ಯಾವುದು ಹೆಚ್ಚಾಗಿ ಅಮೆರಿಕಕ್ಕೆ? ಒಂದು ಜವಳಿ, ವಸ್ತ್ರ, ಇವುಗಳೆಲ್ಲ ನಮ್ಮ ದೇಶದಿಂದ ಹೆಚ್ಚಾಗಿ ಅಮೆರಿಕಕ್ಕೆ ರಫ್ತಾಗುವಂತಹ ವಸ್ತುಗಳಲ್ಲಿ ಅದು ಒಂದು. ಹಾಗಿರುವಾಗ ಅವುಗಳ ಮೇಲೆ ಹೆಚ್ಚು ಸುಂಕ ಬಿದ್ದರೆ ಅಲ್ಲಿ ಏನು ಅಮೆರಿಕದ ಗ್ರಾಹಕರಿಗೆ ಅದು ಕೊಂಡುಕೊಳ್ಳಿಕ್ಕೆ ದುಬಾರಿ ಅಂತ ಆಗುವ ನಿಟ್ಟಿನಲ್ಲಿ ಅದರ ವ್ಯಾಪಾರ ವಹಿವಾಟುಗಳಿಗೆ ಸ್ವಲ್ಪ ಮಟ್ಟಿನ ಪೆಟ್ಟು ಬೀಳ್ಬೋದು. ಭಾರತದಿಂದ ಮತ್ತೊಂದು ಪ್ರಮುಖವಾಗಿ ರಫ್ತಾಗುವ ಉತ್ಪನ್ನ ಔಷಧಗಳು, ಹಾಗೆ ಆಭರಣಗಳು, ಮತ್ತು ಕೃಷಿ ಉತ್ಪನ್ನಗಳು, ಮತ್ತು ಹಣ್ಣು ಹಂಪಲು, ಮಸಾಲೆ ಪದಾರ್ಥಗಳು ಇತ್ಯಾದಿ ವಸ್ತುಗಳೆಲ್ಲ ನಮ್ಮ ದೇಶದಿಂದ ಅಮೆರಿಕಕ್ಕೆ ರಫ್ತಾಗುತ್ತವೆ. ಹಾಗಾಗಿ ಈ ವಸ್ತುಗಳ ಮೇಲೆಲ್ಲ ಸುಂಕ ಹೆಚ್ಚಳ ಆಗುವಂತಹ ಸಾಧ್ಯತೆ ಇದೆ. ಅದು ಆತಂಕ ನಮ್ಮ ದೇಶಕ್ಕೆ, ಅದು ಒಂದು ಋಣಾತ್ಮಕ ಪಾಯಿಂಟ್. ಎರಡನೆಯದು, ಅಕ್ರಮ ವಲಸಿಗರನ್ನು america ಹೊರಹಾಕ್ತದೆ. ಹಾಗೆ ಮಾಡುವಾಗ ಅಮೆರಿಕದಲ್ಲಿರುವಂತಹ ಭಾರತೀಯರು, ಅಂದರೆ ಅಕ್ರಮವಾಗಿ ಅಲ್ಲಿಗೆ ಹೋಗಿ ನೆಲೆಸಿರ್ತಕ್ಕಂಥವರು, ಏನು ಅವರಿಗೆ ಅಲ್ಲಿಯ ಪೌರತ್ವ ಏನೂ ಸಿಗಲಿಲ್ಲ. ಅವರಿಗೆ ಅಂದರೆ ಒಂದು ಆಶಾಭಾವ ಇದ್ದದ್ದು, ನಮಗೆ ಇನ್ನು ಮುಂದೆ ಸಿಗ್ಬೋದು ಪೌರತ್ವ, ಅಲ್ಲದಿದ್ದಲ್ಲಿ ನಮಗೆ ಹುಟ್ಟುವಂತಹ ಮಕ್ಕಳಿಗೆ ಅಥವಾ ಹುಟ್ಟಿದ ಮಕ್ಕಳಿಗೆ ಪೌರತ್ವ ಸಿಗ್ಬೋದು ಅಂತ. ಅದನ್ನು ಕೂಡ ಈಗ ಟ್ರಂಪ್ ತೆಗೆದುಹಾಕುವ ನಿಟ್ಟಿನಲ್ಲಿ ಕ್ರಮ ಕೈಗೊಂಡಿದ್ದಾರೆ. ಆದರೆ ಅದಕ್ಕೆ ಅಲ್ಲಿಯ ಒಂದು ಕೋರ್ಟ್ ಈಗ ತಾತ್ಕಾಲಿಕ ತಡೆ ನೀಡಿದ್ದದು, ಪರ್ಮನೆಂಟ್ ತಡೆ ಅಲ್ಲ. ಅಂದರೆ ಅದಕ್ಕೆ ಜನ್ಮ ಹಕ್ಕು ಪೌರತ್ವ ಅಂತಲ್ಲ, ಹಾಗೆ ಏನೊಂದು ಹೆಸರಿದೆ ಅದಕ್ಕೆ, ಇಂಗ್ಲೀಷ್ನ ಅನುವಾದ ಹಾಗೆ ಬರ್ತದೆ. ಆ ಪೌರತ್ವಕ್ಕೂ ಕೂಡ ತಡೆಯನ್ನು ನೀಡಿದ್ದಾರೆ ಟ್ರಂಪ್. ಆದರೆ ಅದೊಂದು ಕೋರ್ಟಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಸಲ್ಲಿಕೆಯಾಗಿ ಈಗ ತಾತ್ಕಾಲಿಕ ತಡೆಯಲ್ಲಿ ಇದೆ. ಹಾಗೆ ಅದು ಕೂಡ ಭಾರತಕ್ಕೆ ಒಂದು ರೀತಿಯ ನೆಗೆಟಿವ್ ನ್ಯೂಸ್. ಮೂರನೇದು, ತೈಲದ ಮೇಲೆ ಹೆಚ್ಚಿನ ಹಿಡಿತ ಸಾಧಿಸಲಿಕ್ಕೆ america ಬಯಸ್ತಿದೆ ಅನ್ನುವಂಥದ್ದು ಟ್ರಂಪಿನ ಒಂದು ನಿಲುವಿನಿಂದ ಗೊತ್ತಾಗ್ತದೆ. ಟ್ರಂಪ್ ಈಗಾಗಲೇ ಹೇಳಿದ್ದಾನೆ, ನಾನು ಈ ಏನು ಗ್ಯಾಸ್ ಅಥವಾ ವಿದ್ಯುತ್ ಚಾಲಿತ ವೆಹಿಕಲ್ ಆಗಿರ್ಬೋದು ಅಥವಾ ಇನ್ನಿತರ ವಸ್ತುಗಳಿಗೆ ನಾನು ಹೆಚ್ಚಿನ ಆದ್ಯತೆ ನೀಡುವುದಿಲ್ಲ, ನಾನೆಲ್ಲ ತೈಲಕ್ಕೆ ಹೆಚ್ಚು, ಅಂದರೆ ನಾವು ಡ್ರಿಲ್ಲಿಂಗ್ ಡ್ರಿಲ್ಲಿಂಗ್ ಅಂತ ಒಂದು ಅವರ ಭಾಷಣದಲ್ಲಿ ನನಗೆ ಕೇಳಿತು. ಅದರ ಅರ್ಥ ಅಂದರೆ ನಾ ಅಮೆರಿಕದ ಸಂಪನ್ಮೂಲವನ್ನು ಹೆಚ್ಚಾಗಿ ಬಳಸಬೇಕು, ಅದನ್ನು ಮಾರಾಟ ಮಾಡಬೇಕು, ಆ ಮೂಲಕ ಅಮೆರಿಕವನ್ನು ಇನ್ನಷ್ಟು ಹೆಚ್ಚು ಆರ್ಥಿಕವಾಗಿ ಸದೃಢ ಮಾಡಬೇಕು ಅನ್ನುವಂಥದ್ದು ನಿಲುವು. ಅದರಲ್ಲಿ ಇನ್ನೊಂದು ಇಂಡೈರೆಕ್ಟ್ ಪ್ರಾಬ್ಲಮ್ ಏನಪ್ಪ ಅಂತಂದರೆ, ಅಮೆರಿಕದಲ್ಲಿ ತೈಲ ಸಂಪನ್ಮೂಲ ಧಾರಾಳ ಇದೆ. ಹಾಗೆ ಅವರು ತೈಲ ಉತ್ಪಾದನೆ ಮಾಡೋದರಿಂದ ಅವರಿಗೆ ಎಲ್ಲ ವರ್ಲ್ಡಿನ ಎಲ್ಲ ರಾಷ್ಟ್ರಗಳ ಮೇಲೂ ಕೂಡ ಅವರ ತೈಲವನ್ನು ಖರೀದಿಸಲಿಕ್ಕೆ ಅವರಿಗೆ ಒತ್ತಡ ಹಾಕಲಿಕ್ಕೆ ಬಹಳ ಸುಲಭ. ಅದು ಅಂದರೆ ಅವರು ವಿಶ್ವದ ದೊಡ್ಡಣ್ಣ ನೋಡಿ. ಹಾಗೆ ಮಾಡುವಾಗ ಅವರಿಗೆ ತೈಲದ ದರವನ್ನು ಕೂಡ ಕಂಟ್ರೋಲ್ ಮಾಡಲಿಕ್ಕೆ ತುಂಬ ಈಸಿ ಆಗ್ಬೋದು. ಈ ಥರ ಒಪೆಕ್ ರಾಷ್ಟ್ರ ಎಲ್ಲ ಒಂದು ಕಾಲದಲ್ಲಿ ತೈಲದ ಮೇಲೆ ಹಿಡಿತ ಸಾಧಿಸ್ತಾ ಇದ್ದವು, ಈಗ ಅವರ ಕಂಟ್ರೋಲೆಲ್ಲ ಹೋಗಿದೆ. ಹಾಗಿರುವಾಗ ಇನ್ನು ಮುಂದೆ ಅದು america ತನ್ನ ಸುಪರ್ದಿಗೆ ತೆಕ್ಕೊಳ್ಳಿಕ್ಕೆ ಸಾಧ್ಯತೆ ಜಾಸ್ತಿ. ಅಂದರೆ ಕೃತಕ ಅಭಾವ ಸೃಷ್ಟಿ ಮಾಡ್ಬೋದು, ಆ ಮೂಲಕ ಅದು ಸಪ್ಲೈಯನ್ನು ಕಡಿತಗೊಳಿಸಿ ಒಮ್ಮೆಗೆ ರೇಟ್ ಹೈಕ್ ಮಾಡಿ ಆಮೇಲೆ ಸಪ್ಲೈ ಮಾಡ್ಬೋದು. ಹಾಗೆಲ್ಲ ಅಂದರೆ ಟ್ರಂಪ್ ಬಹಳ ವ್ಯಾಪಾರಸ್ಥ ಮನೋಭಾವದವ ನೋಡಿ. ಹಾಗಿರುವಾಗ ಅದೆಲ್ಲ ಮಾಡಲಿಕ್ಕೆ ಸಾಧ್ಯತೆ ಇದೆ. ಅದು ಭಾರತಕ್ಕೆ ತುಂಬ ನಷ್ಟ. ಭಾರತ ಯಾವತ್ತೂ ಕೂಡ ತೈಲಕ್ಕೆ ಆಶ್ರಯಿಸುವಂತಹ ಪ್ರಮುಖ ದೇಶಗಳಲ್ಲಿ ಭಾರತ ಒಂದು. ಖರೀದಿದಾರ ಹೆಚ್ಚು ಖರೀದಿದಾರರ ಪಟ್ಟಿಯಲ್ಲಿ ಭಾರತ ಕೂಡ ಇದೆ. ಇಲ್ಲಿಯ ಜನಸಂಖ್ಯೆ ಹೆಚ್ಚಳ ಅಲ್ವಾ, ಹಾಗಾಗಿ ಇಲ್ಲಿ ಹೆಚ್ಚಿನ ಜನರಿಗೆ ತಮ್ಮ ಸಾಗಾಟಕ್ಕೆ ಅದಕ್ಕೆ ಇದಕ್ಕೆ ಅಂತ ಹೇಳಿ ಮತ್ತು ಕೈಗಾರಿಕೆಗಳಿಗೆ ಎಲ್ಲದಕ್ಕೂ ಬೇಕಾಗ್ತದೆ. ಹಾಗಿರುವಾಗ ಭಾರತ ಬಹುಪಾಲು ತೈಲವನ್ನು ಆಮದು ಮಾಡಿಕೊಳ್ಳುವಂತಹ ದೇಶಗಳಲ್ಲಿ ಭಾರತ ನಮ್ಮ ದೇಶವು ಕೂಡ ಒಂದು. ಅದು ಕೂಡ ಆ ಟ್ರಂಪಿನ ಈ ನಿಲುವು ಕೂಡ ನಮ್ಮ ದೇಶಕ್ಕೆ ಒಂದು ರೀತಿಯಲ್ಲಿ ಮೇಲ್ನೋಟಕ್ಕೆ ನಮಗೆ ಅನಿಸ್ಬೋದು, ಅಮೆರಿಕವು ತೈಲ ಉತ್ಪಾದನೆ ಮಾಡುವಾಗ ತೈಲಕ್ಕೆ ಡಿಮ್ಯಾಂಡ್ ಕಡಿಮೆ ಆಗ್ಬೋದು, ಅಂದರೆ ಪ್ರೊಡಕ್ಷನ್ ಜಾಸ್ತಿ ಆಗುವಾಗ ಇದು ಮಾಡ್ಬೋದು ಅಂತ. ಖಂಡಿತವಾಗಿಯೂ ಟ್ರಂಪ್ ಹಾಗೆ ಮಾಡಲಿಕ್ಕಿಲ್ಲ. ಟ್ರಂಪ್ ಅದಕ್ಕೆ ದರ ಹೆಚ್ಚಳ ಮಾಡಿಯೇ ಮಾರಿಯನು, ಅದಕ್ಕಿರುವ ಸ್ಟ್ರಾಟಜಿ ಕೂಡ ಅವರಲ್ಲಿ ಇರ್ಬೋದು. ತೈಲ ಉತ್ಪಾದನೆ ಮಾಡಿ ಅದನ್ನು ಕೇವಲ ಅಗ್ಗದ ದರದಲ್ಲಿ ಕೊಡಲಿಕ್ಕೆ ಟ್ರಂಪ್ ಏನು ಆಧ್ಯಾತ್ಮಿಕ ಚಿಂತಕ ಅಲ್ಲ, ಆತ ಬಿಸ್ನೆಸ್ ಮ್ಯಾನ್. ಖಂಡಿತವಾಗಿಯೂ ಅದಕ್ಕಿರುವ ಸ್ಟ್ರಾಟಜಿ ಕೂಡ ಆತ ಈ ಉತ್ಪಾದನೆ ಮಾಡಬೇಕು ಅನ್ನುವಂಥ ನಿಲುವು ಕೈಗೊಂಡಿರುವಾಗಲೇ ಅದನ್ನು ಅವನು ಮಾಡಿರ್ತಾನೆ. ಹಾಗಿರುವಾಗ ಅದು ಕೂಡ ಭಾರತಕ್ಕೆ ಋಣಾತ್ಮಕವಾದಂತಹ ಅಂಶ, ತೈಲದ ಮೇಲೆ america ಹೆಚ್ಚು ಹಿಡಿತ ಸಾಧಿಸುವಂಥದ್ದು. ವಿದೇಶಿ ವ್ಯಾಪಾರ ವಹಿವಾಟು ಮಾಡುವಾಗ ಭಾರತದಂತಹ ದೇಶಗಳು ಅಮೆರಿಕದ ಡಾಲರ್ನೇ ಬಳಸಬೇಕು ಎಂಬಂತಹ ಟ್ರಂಪಿನ ನಿಲುವು, ಇದು ಕೂಡ ನಮ್ಮ ದೇಶಕ್ಕೆ ಮಾರಕವಾಗಿ ಪರಿಣಾಮ ಆಗ್ಬೋದು. ಇದರಿಂದ ನಮ್ಮ ದೇಶದ ಕರೆನ್ಸಿ ವ್ಯಾಲ್ಯೂ ಡೌನ್ ಆಗ್ತದೆ. ಆ ಮೂಲಕ ಇಲ್ಲಿ ಹಣದುಬ್ಬರ ಹೆಚ್ಚಾಗಲಿಕ್ಕೆ ಆಗ ಕಾರಣ ಆಗ್ಬೋದು. ಹಾಗೆ ಮಾಡುವಾಗ ಹಣದುಬ್ಬರ ಹೆಚ್ಚ ಮಾ ಆಗುವಾಗ ನಮ್ಮ ದೇಶದ ಬ್ಯಾಂಕ್ಗಳಿಗೆ ಅನಿವಾರ್ಯವಾಗಿ ಬ್ಯಾಂಕಿನ ಬಡ್ಡಿ ದರಗಳನ್ನೆಲ್ಲ ಹೆಚ್ಚು ಮಾಡಬೇಕಾಗಿ ಬರ್ಬೋದು. ಹಾಗೆ ಹೆಚ್ಚು ಮಾಡುವಾಗ ಅದರಿಂದ ಎರಡು ದೋಷ ಇದೆ. ಒಂದು, ಭಾರತದ ಸ್ಟಾಕ್ ಮಾರ್ಕೆಟ್ಗಳಲ್ಲೆಲ್ಲ ಪಬ್ಲಿಕ್ ಸೆಕ್ಟರ್ ಹಾಗೂ ಡೊಮೆಕ್ಸ್ ಡೊಮೆಸ್ಟಿಕ್ ಸೆಕ್ಟರ್ಗಳೆಲ್ಲ ಹೂಡಿಕೆ ಏನಾಗ್ಬೋದು, ಕಡಿಮೆ ಆಗ್ಬೋದು. ಬ್ಯಾಂಕ್ಗಳಲ್ಲಿ ಬಡ್ಡಿ ಹೆಚ್ಚಾದಾಗ ಸ್ವಾಭಾವಿಕವಾಗಿ ನಮ್ಮ ಶೇರ್ ಮಾರುಕಟ್ಟೆಗಳಿಗೆಲ್ಲ ಹಣ ಹೂಡುವ ಬದಲು ಜನರು ಏನ ಮಾಡ್ಬೋದು, ಒಳ್ಳೆಯ ಪರ್ಸೆಂಟೇಜ್ ಬಡ್ಡಿ ನಮಗೆ ಬ್ಯಾಂಕಲ್ಲಿ ಎಫ್ ಡಿ ಇಟ್ಟರೆ ಸಿಗುವಾಗ ಅದು ಸೇಫ್ ಕೂಡ, ಅದು ರಿಟರ್ನ್ ಕನ್ಫರ್ಮ್. ಹಾಗಿರುವಾಗ ನಮಗೆ ಅದಲ್ಲೇ ಎಫ್ ಡಿ ಇಡುವ ಅಂತ ಹೇಳಿಕೊಂಡು ಇಲ್ಲಿಯ ಏನು ಡೊಮೆಸ್ಟಿಕ್ ಇನ್ವೆಸ್ಟರ್ ಆಗಿರ್ಬೋದು, ಪಬ್ಲಿಕ್ ಸ ಅಲ್ಲಿರುವಂಥ ಜನರಾಗಿರ್ಬೋದು, ಹೆಚ್ಚಾಗಿ ಬ್ಯಾಂಕಿನ ಎಫ್ ಡಿಗೆ ಮೊರೆ ಹೋಗ್ಬೋದು. ಆ ಮೂಲಕ ಅಲ್ಲಿ ನಮ್ಮ ಭಾರತದ ಸ್ಟಾಕ್ ಮಾರ್ಕೆಟಿಗೆ ಹಣದ ಹರಿವು ಕಡಿಮೆ ಆಗ್ಬೋದು. ಅದು ಒಂದು ಡ್ರಾಬ್ಯಾಕ್. ಎರಡನೆಯದ್ದು, ಇಲ್ಲಿನ ಇಂಡಸ್ಟ್ರಿಗಳಿಗೆಲ್ಲ ತಮ್ಮ ಬಿಸ್ನೆಸ್ಸನ್ನು ವಿಸ್ತರಿಸಲಿಕ್ಕೆ, ಹೊಸ ಹೊಸ ಎಕ್ವಿಪ್ಮೆಂಟ್ ತೆಗಿಲಿಕ್ಕೆ ಅಥವಾ ನಮ್ಮ ತಮ್ಮ ಅವರ ಬ್ರ್ಯಾಂಚ್ಗಳನ್ನಾಗಿರ್ಬೋದು, ಶಾಖೆಗಳನ್ನು ನಮ್ಮ ಎಲ್ಲ ಕಡೆ ವಿಸ್ತರಿಸಲಿಕ್ಕೆ ಅವರಿಗೆ ಲೋನ್ಗಳೆಲ್ಲ ಬೇಕಾಗಿ ಬರ್ಬೋದು. ಆ ಸಂದರ್ಭದಲ್ಲಿ ಅವರಿಗೆ ದುಬಾರಿ ಬಡ್ಡಿಯಲ್ಲಿ ಅವರಿಗೆ ಏನು ಲೋನುಗಳನ್ನು ಪಡಿಬೇಕಾದಂತಹ ಅನಿವಾರ್ಯತೆ ಎದುರಾಗ್ಬೋದು. ಆಗ ಅದು ನಮ್ಮ ಕೈಗಾರಿಕೆಯ ಅಭಿವೃದ್ಧಿಗೆ ಅದು ಕೂಡ ಒಂದು ಡ್ರಾಬ್ಯಾಕ್ ಅಂತಲೇ ಹೇಳ್ಬೋದು. ಅದು ಈ ಒಂದು ಡಾಲರನ್ನೇ ಹೆಚ್ಚಾಗಿ ವಹಿವಾಟಿಗೆ ಬಳಸಬೇಕು ಅನ್ನುವಂತಹ ಒಂದು ಟ್ರಂಪಿನ ನಿಲುವಿನಿಂದ ನಮಗೆ ಪರೋಕ್ಷವಾಗಿ ಇರುವಂತಹ ಡ್ರಾಬ್ಯಾಕ್ ಅಂತಲೇ ಹೇಳ್ಬೋದು. ಮತ್ತೊಂದು ಭಾರತದ ಕಂಪನಿಗಳಿಗೆ ನೆಗೆಟಿವ್ ನ್ಯೂಸ್ ಏನಪ್ಪ ಅಂತಂದರೆ, ಈಗಾಗಲೇ ಅದಕ್ಕೆ ಸಿದ್ಧತೆಗಳು ನಡೀತಾ ಇವೆ. ಪ್ರಪಂಚದ ನಂಬರ್ ಒನ್ ಶ್ರೀಮಂತ ಎಲಾನ್ ಮಸ್ಕ್ ಭಾರತದಲ್ಲಿ ಟೆಲಿಕಾಂ ಸೆಕ್ಟರ್ಗಳಲ್ಲೂ ಅದೇ ರೀತಿ ಆಟೋಮೊಬೈಲ್ ಸೆಕ್ಟರ್ಗಳಲ್ಲಿ ತನ್ನ ಹೂಡಿಕೆಯನ್ನು, ಅಂದರೆ ಅವರ ಕಂಪನಿಯನ್ನು ಇಲ್ಲಿ ಸ್ಥಾಪನೆ ಮಾಡುವ ಬಗ್ಗೆ ಅವರಿಗೆ ತುಂಬ ಹೆಚ್ಚಿನ ಆಸಕ್ತಿ ಇದೆ. ಭಾರತ ಒಂದು ಒಳ್ಳೆಯ ಮಾರುಕಟ್ಟೆ ಅನ್ನುವಂತಹ ಕಾರಣದಿಂದ ಈ ಇನ್ನು ಮುಂದೆ ಟೆಸ್ಲಾ ಕಾರುಗಳು ಕೂಡ ಭಾರತದಲ್ಲಿ ಬಂದರೆ ಅದಕ್ಕೆ ಆಶ್ಚರ್ಯ ಪಡಬೇಕಾಗಿಲ್ಲ. ಇಲ್ಲಿಯ ಅವರದ್ದೊಂದು ಘಟಕ ಸ್ಥಾಪನೆ ಮಾಡಬೇಕು ಎಂಬಿತ್ಯಾದಿ ಪ್ಲ್ಯಾನ್ಗಳಿವೆ. ಇಲ್ಲಿ ಅದಕ್ಕೆ ಬೇಕಾಗಿ ಅವರಿಗೆ ಅನುಕೂಲವಾಗುವಂತಹ ವಾತಾವರಣ ನಿರ್ಮಿಸಿಕೊಡ್ಬೇಕು ಅಂತ ಟ್ರಂಪಿನ ಮೂಲಕ ಒತ್ತಡ ಹಾಕುವಂತಹ ಒಂದು ಸನ್ನಿವೇಶ ಹತ್ತಿರ ಆಗ್ತಾ ಇದೆ. ಹಾಗೆಯೇ ಇದು ನಮ್ಮ ಟೆಲಿಕಾಂ ಸೆಕ್ಟರ್ಗಳಲ್ಲಿ ಎಲಾನ್ ಮಸ್ಕಿನ ಸ್ಪೇಸ್ ಸ್ಪೇಸ್ ಎಕ್ಸ್ ಸ್ಟಾರ್ಲಿಂಕ್ ಅನ್ನುವಂತಹ ಒಂದು ಏನು ಅವರ ಟೆಲಿಕಾಂ ಸೆಕ್ಟರ್ಗಳಲ್ಲಿ ಡಾಟಾವನ್ನು ಸಪ್ಲೈ ಮಾಡುವಂತಹ ಒಂದು ನೆಟ್ವರ್ಕ್ ಇಲ್ಲಿ ಸ್ಥಾಪನೆ ಮಾಡುವುದಕ್ಕೂ ಕೂಡ ಮಸ್ಕಿಗೆ ಹೆಚ್ಚು ಆಸಕ್ತಿ ಇದೆ. ಆ ಮೂಲಕ ಅದು ಭಾರತದ ರಿಲಯನ್ಸ್ ಅಂದರೆ ಜಿಯೋ ಜಿಯೋ ಕಂಪನಿಗಾಗಿರ್ಬೋದು, ಇಲ್ಲಿನ ವಡಾಫೋ ಇಲ್ಲಿ ಈಗಲೇ ಈಗಾಗಲೇ ಕಾರ್ಯಾಚರಿಸುವಂಥ ವಿದೇಶಿ ಕಂಪನಿ ವಡಾಫೋನ್ಗಾಗಿರ್ಬೋದು, ಭಾರತದ ಇನ್ನೊಂದು ಏರ್ಟೆಲ್ ಕಂಪನಿಗಾಗಿರ್ಬೋದು, ಅದೆಲ್ಲ ಅವರಿಗೆಲ್ಲ ಸ್ವಲ್ಪ ಹೊಡೆತ. ಗ್ರಾಹಕರ ಮಟ್ಟಿಗೆ ಒಳ್ಳೆಯದು, ಆದರೆ ಇದು ಕಂಪನಿ ಭಾರತದ ಕಂಪನಿಗಳ ದೃಷ್ಟಿಯಿಂದ ನೋಡೋದಾದರೆ ಅದು ಕೂಡ ನಮ್ಮ ಭಾರತದ ಉದ್ಯಮಿಗಳಿಗೆ ಅದು ಕೂಡ ಒಂದು ಹೊಡೆತ ಅಂತಲೇ ಹೇಳ್ಬೋದು. ಮತ್ತೊಂದು ಭಾರತಕ್ಕೆ ಸಮಸ್ಯೆ ತಂದೊಡ್ಡುವಂತಹ ವಿಚಾರ ಏನಪ್ಪ ಅಂತಂದರೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೆಲವೊಂದು ತನ್ನ ವಿದೇಶಾಂಗ ನೀತಿಯ ವಿಚಾರದಲ್ಲಿ ಋಣಾತ್ಮಕ ಅಂತ ಹೇಳೋದಕ್ಕಿಂತ ಒಂದು ರೀತಿಯ ಇಕ್ಕಟ್ಟಿನ ಪರಿಸ್ಥಿತಿ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯತೆ ಹೆಚ್ಚಿದೆ. ಅದು ಹೇಗೆ ಅಂದರೆ, ಈಗ ಉದಾಹರಣೆಗೆ ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರಷ್ಯಾ ಹಾಗೂ ಇಸ್ರೇಲ್ ನಡುವೆ ಯಾವುದಾದ್ರೂ ಭಿನ್ನಾಭಿಪ್ರಾಯ ಇದ್ದಾಗ ಆಗ ಸ್ವಾಭಾವಿಕ ವಿಶ್ವಸಂಸ್ಥೆಯಲ್ಲಿ ಆ ವಿಷಯವಾಗಿ ಯಾವುದಾದ್ರೂ ಅದು ಅದನ್ನು ಮತಕ್ಕೆ ನಿರ್ಣಯ ಮಾಡುವಂತಹ ಸಂದರ್ಭದಲ್ಲಿ ಭಾರತ ಯಾರ ಪರವಾಗಿ ವೋಟ್ ಹಾಕಬೇಕು ಅನ್ನುವಂಥ ಗೊಂದಲ ಆಗ್ಬೋದು. ಯಾಕೆಂದರೆ ಭಾರತಕ್ಕೆ ರಷ್ಯಾದ ಜೊತೆಗೂ ಒಳ್ಳೆಯ ಸಂಬಂಧ ಇದೆ, ಇಸ್ರೇಲ್ ಜೊತೆಗೂ ಒಳ್ಳೆಯ ಸಂಬಂಧ ಇದೆ. ಈಗ ರಷ್ಯಾವನ್ನು ಬೆಂಬಲಿಸಿದರೆ ಇಸ್ರೇಲ್ಗೆ ಮಾತ್ರ ಅಲ್ಲ ಬೇಸರ ಆಗುವುದು, ಅಮೇರಿಕಕ್ಕೂ ಬೇಸರ ಆಗ್ಬೋದು, ಬೇಸರ ಅಲ್ಲ. ಆಗ ಅಮೇರಿಕದಿಂದ ಭಾರತದಿಂದ ಆಮದಾಗುವ ವಸ್ತುಗಳಿಗೆಲ್ಲ ಸುಂಕ ಹೆಚ್ಚಳ ಮಾಡ್ಬೋದು. ಇನ್ನು ಎಕ್ಸ್ಟ್ರಾ ಒಂದು ಟ್ವೆಂಟಿ ಪರ್ಸೆಂಟೇಜ್ ಟ್ಯಾಕ್ಸ್ ಮತ್ತು ಹೆಚ್ಚಳ ಮಾಡಲಿಕ್ಕೂ ಸಾಧ್ಯತೆ ಇದೆ. ಅಂದರೆ ಟ್ರಂಪ್ ಒಬ್ಬ ಹಠವಾದಿ, ತಾನೇ ಹೇಳಿದ ಹಾಗೆ ಆಗಬೇಕು, ಎಲ್ಲರೂ ಕೇಳಬೇಕು ಅನ್ನುವಂತಹ ಮನೋಭಾವ ಇರತಕ್ಕಂಥ ಒಂದು ರೀತಿಯ ಸ್ವಲ್ಪ ಅಹಂ ಇರುವಂಥ ವ್ಯಕ್ತಿ ಅಂತಲೇ ಹೇಳ್ಬೋದು. ಉದ್ಯಮಿ, ಆತನ ಅಜ್ಜಿ ಉದ್ಯಮಿ, ಅಪ್ಪನು ಉದ್ಯಮಿ, ಈಗ ಆತನು ಅದನ್ನೇ ಇನ್ನಷ್ಟು ವಿಸ್ತರಿಸಿ ಆತನು ದೊಡ್ಡ ಉದ್ಯಮಿಯೇ. ರಾಜಕೀಯಕ್ಕೆ ಬರೋದಕ್ಕಿಂತಲೂ ಮೊದಲೇ ದೊಡ್ಡ ಪ್ರಭಾವಿ ವ್ಯಕ್ತಿ ಅಮೇರಿಕಾದಲ್ಲಿ. ಹಾಗಿರುವಾಗ ಅಹಂ ಸ್ವಾಭಾವಿಕ. ಆ ಪ್ರವೃತ್ತಿ ತನ್ನ ಈ ಅಧ್ಯಕ್ಷನಾಗಿರುವಾಗಲೂ ಕೂಡ ಮಾಡುವಾಗ ಭಾರತ ಅಂತ ದೇಶಗಳಿಗೆ ಅವುಗಳು ಇಕ್ಕಟ್ಟಿಗೆ ಸಿಲುಕಿಸುವಂಥ ಸ್ಥಿತಿಯನ್ನು ನಿರ್ಮಾಣ ಮಾಡ್ತವೆ. ಅದೇ ನಾನೀಗ ಹೇಳಿದಾಗೆ ಈಗ ರಷ್ಯಾ ಇಸ್ರೇಲ್ ನಡುವೆ ಏನಾದರೂ ಒಂದು ಭಿನ್ನಾಭಿಪ್ರಾಯ ಬಂದಾಗ ಭಾರತ ತಟಸ್ಥವಾಗಿಯೇ ನಿಲ್ಲಕ್ಕೆ ಹೆಚ್ಚು ಸಾಧ್ಯತೆ ಹೆಚ್ಚು. ಆ ತಟಸ್ಥವಾಗಿ ನಿಂತರೂ ಕೂಡ ಅದು ರಷ್ಯಾಕ್ಕೆ ಸಪೋರ್ಟ್, ಸೈಲೆಂಟಾಗಿ ಸಪೋರ್ಟ್ ಅನ್ನುವಂಥ ದೃಷ್ಟಿಯಿಂದ ಕೆಲವೊಮ್ಮೆ ಭಾರತದ ಮೇಲೆ ಏನಾದರೂ ಒಂದು ನಿರ್ಬಂಧಗಳನ್ನು ವಿಧಿಸಲಿಕ್ಕೂ ಟ್ರಂಪ್ ಆದ ಕಾರಣ ಸಾಧ್ಯತೆ ಇದೆ ಅಂತಲೇ ಹೇಳ್ಬೋದು. ಅದು ಕೂಡ ಭಾರತಕ್ಕೆ ಒಂದು ಏನು ಇಕ್ಕಟ್ಟಿನ ಪರಿಸ್ಥಿತಿ ಈ ಟ್ರಂಪಿನಿಂದಾಗಿ. ಇನ್ನು ಧನಾತ್ಮಕ ವಿಚಾರ ಏನಪ್ಪ ಅಂತ ನಮಗೆ ಇನ್ನು ಪಟ್ಟಿ ಮಾಡ್ತಾ ಹೋದರೆ ಅದರಲ್ಲಿ ಮೊದಲನೆಯದ್ದು, ವಿದೇಶ ವಿನಿಮಯ ಮಾಡುವಾಗ ಎಲ್ಲ ದೇಶಗಳು ಡಾಲರನ್ನೇ ಹೆಚ್ಚಾಗಿ ಬಳಸಬೇಕು ಅಂತ ಹೇಳುವಾಗ ಡಾಲರ್ನ ವ್ಯಾಲ್ಯೂ ಹೆಚ್ಚಾಗ್ತದೆ. ಡಾಲರ್ನ ವ್ಯಾಲ್ಯೂ ಹೆಚ್ಚಾದಾಗ ಅಮೇರಿಕಾದಲ್ಲಿ ಹಣದುಬ್ಬರ ಇಳಿಕೆ ಆಗ್ಬೋದು. ಹಣದುಬ್ಬರ ಇಳಿಕೆ ಆದಾಗ ಸ್ವಾಭಾವಿಕವಾಗಿ ಅಮೇರಿಕಾದ ಫೆಡರಲ್ ಬ್ಯಾಂಕ್ಗಳಲ್ಲೆಲ್ಲ ಬಡ್ಡಿ ದರವನ್ನು ಇಳಿಕೆ ಮಾಡ್ಬೋದು. ಅದು ಭಾರತದಂತಹ ದೇಶಗಳಿಗೆ ಕೆಲವೊಂದು ಪಾಸಿಟಿವ್ ಅಂಶ ಇದೆ. ಅದೇನಪ್ಪ ಅಂತಂದರೆ ಭಾರತದ ಸ್ಟಾಕ್ ಮಾರ್ಕೆಟ್ಗಳಿಗೆಲ್ಲ ಈ foreign invest institution investors F I ಫಂಡ್ಗಳೆಲ್ಲ ಭಾರತದಂತಹ ಮಾರುಕಟ್ಟೆಗೆ ಬರಲಿಕ್ಕೆ ಸಾಧ್ಯತೆ ಹೆಚ್ಚಿದೆ. ಅಲ್ಲಿ ಅವರಿಗೆ ಬಡ್ಡಿ ಕಡಿಮೆ ಆದಾಗ ಅವರು ಆ ಹಣವನ್ನು ಏನು ಮಾಡ್ತಾರೆ, ಅಲ್ಲಿಯ ಬ್ಯಾಂಕ್ಗಳಿಂದ ತೆಗೆದು ಅಥವಾ ಲೋನ್ ಲೋನ್ ಆದರೂ ಸಹ ತೆಗೆದು ಅವರು ಭಾರತದಂತಹ ಹೆಚ್ಚು ರಿಟರ್ನ್ ಸಿಗ್ಬೋದು ಅನ್ನುವಂತಹ ದೃಷ್ಟಿಯಿಂದ ಇಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಅವರು ಲಾಭ ಮಾಡಲಿಕ್ಕೆ ಇನ್ವೆಸ್ಟ್ಮೆಂಟ್ ಮಾಡೋದು. ಹಾಗೆ ಹೆಚ್ಚು ಫಾರಿನ್ ಇನ್ವೆಸ್ಟರ್ಸ್ನವರ ಫಂಡ್ಗಳು ಭಾರತದಂತಹ ದೇಶದ ಮಾರುಕಟ್ಟೆಗೆ ಬರಲಿಕ್ಕೆ ಸಾಧ್ಯತೆ ಹೆಚ್ಚು. ಈ ಡಾಲರ್ನ ವ್ಯಾಲ್ಯೂ ಹೆಚ್ಚಾದಾಗ ಅಲ್ಲಿನ ಹಣದುಬ್ಬರ ಇಳಿಕೆ ಆಗ್ತದೆ. ಅದರ ಪರಿಣಾಮವಾಗಿ ಅದೊಂದು ಟ್ರಂಪಿನ ಈ ನಿಲುವಿನಿಂದ ಭಾರತಕ್ಕೆ ಮತ್ತೊಂದು ಕಡೆ ದೋಷ ಇದ್ದರೂ ಕೂಡ ಇಲ್ಲಿ ಒಂದು ಪಾಸಿಟಿವ್ ಅಂಶ ಇದೆ, ಅದನ್ನು ನಮಗೆ ಮನಗಾಣ್ಬೋದು. ಇನ್ನೊಂದು ಧನಾತ್ಮಕ ಅಂಶ, ಭಾರತ ಈಗ ಪಾಕ್ ಆಗಿರ್ಬೋದು, ಚೀನಾ ಆಗಿರ್ಬೋದು, ಬಾಂಗ್ಲಾ ಆಗಿರ್ಬೋದು, ಈ ದೇಶಗಳೊಂದಿಗೆ ಏನಾದರೂ ಗಡಿ ಸಮಸ್ಯೆಯೋ ಅಥವಾ ದ್ವಿಪಕ್ಷೀಯ ಸಂಬಂಧದಲ್ಲಿ ಏನಾದರೂ ಯಾವುದಾದ್ರೂ ಒಂದು ವಿಚಾರದಲ್ಲಿ ಭಿನ್ನಾಭಿಪ್ರಾಯಗಳು ಇದ್ದಾಗ ಭಾರತಕ್ಕೆ ಅಮೇರಿಕ ಪರೋಕ್ಷ ಬೆಂಬಲ ನೀಡ್ಬೋದು, ಪ್ರತ್ಯಕ್ಷ ಬೆಂಬಲ ಅಲ್ಲ. ಈಗ ಚೈನಾ ನಾಳೆ ಕಿರಿಕ್ ತೆಗೆದು ಏನಾದರೂ ವಾರಿಗೆ ಇಳಿದ್ರೆ ಅಮೇರಿಕ ಏನು ನಮಗೆ ಅವರ ಜಲಾಂತರ್ಗಾಮಿ ನೌಕೆಯೋ ಅಥವಾ ಇನ್ನೊಂದು ಏನೋ ಬಂದು ನಮಗೇನು ಹೆಲ್ಪ್ ಮಾಡಲಿಕ್ಕಿಲ್ಲ. ಸ್ವಲ್ಪ ಮಟ್ಟಿಗೆ ವೆಪನ್ ಎಲ್ಲ ಕೊಡ್ಬೋದು, ಹೊಟ್ಟಿಸಿ ನೀವು ಹೊಡೀರಿ ಅವರು ಹೊಡೀಲಿ ಅಂತ ಹೇಳ್ಕೊಂಡು ಗ್ಯಾಲರಿಯಲ್ಲಿ ಕುಳಿತುಕೊಂಡು ಮಜಾ ನೋಡ್ಬೋದು ಹೊರತು ಅಂತೂ ಅಂತಹ ಒಂದು ಏನು ಹೆಲ್ಪ್ ಎಲ್ಲ ಸಿಗ್ಬೋದು ಅಷ್ಟೇ. ಅದು ಒಂದು ಸಣ್ಣ ಮಟ್ಟಿಗೆ ಇರುವಂತಹ ಪಾಸಿಟಿವ್ ಅಂಶ ಅಂತ ಹೇಳ್ಬೋದು. ಎಫ್ ಡಿ ಇಡುವವರಿಗೆ ಅನುಕೂಲ ಆಗುವಂತಹ ಸಾಧ್ಯತೆಗಳು ಸ್ವಲ್ಪ ಹೆಚ್ಚಿಗೆ ಕಾಣ್ತಾ ಇದೆ. ಎಲ್ಲಾದರೂ ರೂಪಾಯಿ ವ್ಯಾಲ್ಯೂ ಇನ್ನೂ ಇನ್ನೂ ಡೌನ್ ಆಗ್ತಾ ಹೋದರೆ ಹಣದುಬ್ಬರ ಹೆಚ್ಚಾಗ್ತಾ ಇದೆ ಅಂತ ರಿಸರ್ವ್ ಬ್ಯಾಂಕ್ ಬ್ಯಾಂಕ್ಗಳ ಬಡ್ಡಿ ದರ ಹೆಚ್ಚಳ ಮಾಡ್ಬೋದು. ಹಾಗೆ ಹೆಚ್ಚಾದಾಗ ಬ್ಯಾಂಕಲ್ಲಿ ಠೇವಣಿ ಇಡುವವರಿಗೆ ಅದು ಒಂದು ಬಂಪರ್ ಅಂತಲೇ ಹೇಳ್ಬೋದು. ಅದೊಂದು ಸಣ್ಣ ಮಟ್ಟಿಗೆ ಒಂದು ಧನಾತ್ಮಕ. ಅಂದರೆ ಈ ಗ್ಲೋಬಲ್ ಆಗಿ ನಡೆಯುವಂಥ ಎಲ್ಲ ವಿದ್ಯಮಾನಗಳು ಒಂದಕ್ಕೊಂದು ಲಿಂಕ್ ಆಗಿರುವ ಕಾರಣ ಎಲ್ಲೋ ಒಂದು ಕಡೆ ಒಂದು ನಿರ್ಧಾರ ಕೈಗೊಂಡ್ರೆ ಅದರ ಪರೋಕ್ಷವಾಗಿ ಕೆಲವೊಮ್ಮೆ ಅನುಕೂಲವೋ ಪ್ರತಿಕೂಲವೋ ನಮ್ಮ ದೇಶದಲ್ಲೂ ಆಗ್ತದೆ. ಆ ದೃಷ್ಟಿಯಿಂದ ನಾನು ಒಂದು ಅನಲೈಸ್ ಮಾಡಿದಾಗ ನನಗೆ ಅನಿಸಿದ್ದು, ಹಾಗೆ ರೂಪಾಯಿಯ ವ್ಯಾಲ್ಯೂ ಎಲ್ಲಾದರೂ ಇನ್ನೂ ಕೂಡ ಕೆಳಕ್ಕೆ ಹೋದರೆ, ಡಾಲರ್ನ ಮುಂದೆ ಹೋದಾಗ ಇಲ್ಲಿ ಹಣದುಬ್ಬರ ಹೆಚ್ಚಾಗಿ ಆ ಸಂದರ್ಭದಲ್ಲಿ ರಿಸರ್ವ್ ಬ್ಯಾಂಕ್ ಇಲ್ಲಿನ ಬ್ಯಾಂಕ್ ಬಡ್ಡಿ ಒಂದು ಈಗಿರುವ ಬಡ್ಡಿಯನ್ನು ಸ್ಟೇಬ್ ಆಗಿ ಸ್ಟೇಬಲ್ ಆಗಿ ನಿಲ್ಲಿಸ್ಬೋದು, ಅಥವಾ ಅದರಿಂದ ಒಂದು ಪಾಯಿಂಟ್ ಫೈವ್ ಪಾಯಿಂಟ್ ಒನ್ನ ಏರಿಸಲಿ, ಅದು ಪಾಯಿಂಟ್ ಫೈವ್ ಒಂದು ಶೇಕಡ ಏರಿಸಲಿಕ್ಕೆ ಸಾಧ್ಯತೆ ಇದೆ. ಮತ್ತೊಂದು ರಕ್ಷಣಾ ಒಪ್ಪಂದ ಎಲ್ಲ ಮಾಡಲಿಕ್ಕೆ ಸಾಧ್ಯತೆ ಇದೆ. ಟ್ರಂಪ್ ಮತ್ತು ಮೋದಿ ಸ್ವಲ್ಪ ಆತ್ಮೀಯರಾಗಿರುವ ಕಾರಣ ಭಾರತಕ್ಕೆ ಒಳ್ಳೊಳ್ಳೆಯ ವೆಪನ್ಗಳನ್ನೆಲ್ಲ ಸಪ್ಲೈ ಮಾಡಲಿಕ್ಕೆ ಎಲ್ಲ ಮನಸ್ಸು ತೋರ್ಬೋದು ಅನಿಸ್ತದೆ ಈಗಿನ ಸನ್ನಿವೇಶ ನೋಡುವಾಗ. ಮತ್ತೆ ಗೊತ್ತಿಲ್ಲ, ಟ್ರಂಪ್ ವ್ಯಾಪಾರಸ್ಥ, ಚೈನಾದ ಭೀತಿಯನ್ನು ನಮಗೆ ಉಂಟು ಮಾಡಿ ನೀವೇ ನಿಮಗೆ ನಿಮ್ಮ ಹತ್ತಿರವೇ ನಿಮಗಿಂತ ಪ್ರಬಲವಾದ ಶತ್ರು ಇದ್ದಾನೆ, ನೀವು ನಮ್ಮ ಈ ವೆಪನ್ಗಳನ್ನೆಲ್ಲ ತೆಕ್ಕೊಳ್ಳಿ ಅಂತ ಬಿಸ್ನೆಸ್ ಟ್ರಿಕ್ ಹಾಕೊಳ್ಳಿ, ಅದಕ್ಕೆ ದುಬಾರಿ ಚಾರ್ಜ್ ಕೂಡ ಹಾಕಿ ಭಾರತಕ್ಕೆಲ್ಲ ಮಾರಲಿಕ್ಕೆ ಸಾಧ್ಯತೆ ದಟ್ಟವಾಗಿದೆ. ಆಗಲೇ ಹೇಳಿದ ಹಾಗೆ ಎಲಾನ್ ಮಸ್ಕಿನ ಆಟೋಮೊಬೈಲ್ ಕಂಪನಿ ಆಗಿರ್ಬೋದು, ಟೆಸ್ಲಾ ಆಗಿರ್ಬೋದು ಅಥವಾ ಸ್ಟಾರ್ಲಿಂಕ್ ಆಗಿರ್ಬೋದು ಭಾರತಕ್ಕೆ ಆಗಮಿಸಿದರೆ ಇಲ್ಲಿನ ಗ್ರಾಹಕರಿಗೆ ಹೆಚ್ಚಿನ ಆಪ್ಷನ್ ಸಿಗ್ಬೋದು. ಅಂದರೆ ಏರ್ಟೆಲ್, ಐಡಿಯಾ, ಜಿಯೋದ ಜೊತೆಗೆ ಸ್ಟಾರ್ಲಿಂಕ್ ಅನ್ನುವಂಥ ಇನ್ನೊಂದು ಆಪ್ಷನ್ ಸಿಗ್ಬೋದು. ಕಾರ್ಗಳಲ್ಲೂ ಮಾರುತಿ, ಮಹೀಂದ್ರ ಆ್ಯಂಡ್ ಮಹೀಂದ್ರ, ಟಾಟಾ ಮೋಟರ್ಸ್ ಎಲ್ಲ ಇತ್ಯಾದಿಗಳ ಒಟ್ಟಿಗೆ ಇನ್ನೊಂದು ಕಾಂಪಿಟೇಟಿವ್ ಆಗಿ, ಅಲ್ಲ ಕ್ಷಮಿಸಿ, ಹೌದು, ಇನ್ನು ಇನ್ನೊಂದು ಇದರ ಈ ಸೆಕ್ಟರ್ಗಳಲ್ಲಿ ಇನ್ನೊಂದು ಕಾಂಪಿಟೇಟಿವ್ ಆಗಿ ಟೆಸ್ಲಾ ಕಂಪನಿಯ ಕಾರ್ಗಳು ಕೂಡ ಇರ್ಬೋದು. ಹೀಗೆ ಗ್ರಾಹಕರಿಗೆ ಹೆಚ್ಚಿನ ಆಪ್ಷನ್ಗಳು ಲಭ್ಯತೆ ಸಿಗ್ಬೋದು. ಪಾಕ್ ಮೇಲೆ ಹೆಚ್ಚು ನಿರ್ಬಂಧ, ಹಣಕಾಸಿನ ನೆರವು ಕಡಿತ, ಇದರಿಂದಾಗಿ ಕಾಶ್ಮೀರದಲ್ಲಿ ಶಾಂತಿ ನೆಲೆಸಲಿಕ್ಕೆ ಹೆಚ್ಚಿನ ಸಾಧ್ಯತೆ ಇದೆ. ಈಗಾಗಲೇ ಟ್ರಂಪ್ ಸರ್ಕಾರ ಅಧಿಕಾರಕ್ಕೆ ಏರಿದ ಕೂಡಲೇ ಅಮೇರಿಕಾದಿಂದ ಎಲ್ಲ ಸಹಾಯ ನೀಡುವ ದೇಶಗಳಿಗೆ ತೊಂಬತ್ತು ದಿನದ ಮಟ್ಟಿಗೆ ಅವುಗಳನ್ನೆಲ್ಲ ಸ್ಟ್ರಕ್ ಮಾಡಿದ್ದಾರೆ, ಹಿಡಿದಿಟ್ಟಿದ್ದಾರೆ. ಅಂದರೆ ಈಗ ಈಗ ಈ ತಾಲಿಬಾನಿಗೆಲ್ಲ ವಾರ ವಾರ ಪೇಮೆಂಟ್ ಮಾಡ್ತಾ ಇತ್ತು ತನ್ನ ಕೈಗೊಂಬೆಯಾಗಿ ಇರಲಿಕ್ಕೆ ಅಲ್ಲಿ ಅಫ್ಘಾನಲ್ಲಿ ಆಡಳಿತ ನಡೆಸಲಿಕ್ಕೆ. ಹಾಗೆ ಈಗ ಅದು ತೊಂಬತ್ತು ದಿನಕ್ಕೆ ಅವರು ಸ್ಟೇ ಮಾಡಿದ ಕಾರಣ ಈಗ ತಕ್ಷಣಕ್ಕೆ ಫಂಡ್ ಸಿಗುವುದು ನಿಲ್ ನಿಂತೋಗಿದೆ. ಆದರೆ ಅದು ಇನ್ನು ಮುಂದೆ ಕೂಡ ಕಂಟಿನ್ಯೂ ಆದರೆ ಪಾಕಿಸ್ತಾನ ಈಗಾಗಲೇ ಆರ್ಥಿಕ ಆಗಿ ತುಂಬ ಕಷ್ಟದಲ್ಲಿದೆ. ಜೊತೆಗೆ ಅಮೇರಿಕಾದಿಂದ ಬರುವಂಥ ಫಂಡ್ ಕೂಡ ಸಿಗದೇ ಇದ್ದಾಗ ಇಲ್ಲಿ ಅವರು ಮಿಲಿಟ್ರಿಯನ್ನು ಇನ್ನಷ್ಟು ಅಭಿವೃದ್ಧಿ ಮಾಡಲಿಕ್ಕೆ ಅಥವಾ ಈ ಉಗ್ರಗಾಮಿಗಳಿಗೆ ತರಬೇತಿ ನೀಡಿ ಕಾಶ್ಮೀರ, ಪಾಕ್ ಆಕ್ರಮಿತ ಕಾಶ್ಮೀರದ ಮೂಲಕ ಭಾರತದೊಳಕ್ಕೆ ನುಗ್ಗಿಸಲಿಕ್ಕೆ ಇರುವಂತಹ ಅವರ ಚಟುವಟಿಕೆಗೆಲ್ಲ ಸ್ವಲ್ಪ ಬ್ರೇಕ್ ಬೀಳ್ಬೋದು. ಯಾವುದೇ ಒಂದು ಒಳ್ಳೆಯ ಕಾರ್ಯ ಆದರೂ ಕೆಟ್ಟ ಕಾರ್ಯ ಆದರೂ ಮಾಡಲಿಕ್ಕೆ ಹಣ ಬೇಕಲ್ವ? ಈ ಹಣ ಇಲ್ಲದಿರುವಾಗ ಎಲ್ಲ ಚಟುವಟಿಕೆಗಳು ಕೂಡ ಸ್ಥಗಿತ ಆಗ್ತದೆ. ಹಾಗೂ ಪಾಕಿಸ್ತಾನದ ಆ ಒಂದು ತೀವ್ರವಾದಿಗಳಿಗೆ ಬೆಂಬಲ ನೀಡುವಂತಹ ಚಟುವಟಿಕೆಯ ವಿಷಯದಲ್ಲಿ ಸ್ವಲ್ಪ ಕಡಿಮೆಯಾಗಿ ಅದು ಕಾಶ್ಮೀರದಲ್ಲಿ ಶಾಂತಿ ಸುವ್ಯವಸ್ಥೆ ನೆಲೆಸಲಿಕ್ಕೆ ಕಾರಣ ಆಗ್ಬೋದು. ಅದು ಕೂಡ ನಮ್ಮ ಭಾರತದ ಮಟ್ಟಿಗೆ ಪಾಸಿಟಿವ್ ಅಂಶ. america ದೇಶದ ಮಾರುಕಟ್ಟೆಯಲ್ಲಿ ಈಗಾಗಲೇ ಚೀನಾದ ಉತ್ಪನ್ನಗಳಿಗೆ ಹತ್ತು ಶೇಕಡ ಹೆಚ್ಚುವರಿ ಸುಂಕ ಹಾಕಲಿಕ್ಕೆ ಟ್ರಂಪ್ ನಿರ್ಧರಿಸಿದ್ದಾನೆ. ಇದು ಭಾರತ ಅಂತ ದೇಶದಿಂದ ಅಲ್ಲಿಗೆ ಆಮದಾಗುವಂತಹ ವಸ್ತುಗಳಿಗೆ ಮಾರಾಟ ಮಾಡಲಿಕ್ಕೆ, ವಸ್ತುಗಳನ್ನು ಮಾರಾಟ ಮಾಡಲಿಕ್ಕೆ ಅನುಕೂಲ. ಯಾಕಂದರೆ ಈಗ ಉದಾಹರಣೆಗೆ ಭಾರತದ ಜವಳಿಗೆ ಎಲ್ಲ ಅಲ್ಲಿ ಈಗ ರೇಟ್ ಕಡಿಮೆ ಇರ್ಬೋದು ಚೀನಾದ ಜವಳಿಗೆ ಕಂಪೇರ್ ಮಾಡಿದರೆ. ಅಂದರೆ ಅವರಿಗೆ ಹತ್ತು ಪರ್ಸೆಂಟೇಜು ಅವರೆಲ್ಲ ಟ್ಯಾಕ್ಸ್ ಜಾಸ್ತಿ ಹಾಕೊಳ್ಳಿ. ಹಾಗಿರುವಾಗ ಅದು ಭಾರತದ ವಸ್ತುಗಳಲ್ಲಿ ಚೈನಾದ ವಸ್ತುಗಳಿಗಿಂತ ಅಗ್ಗವಾಗಿ ಸಿಗಲಿಕ್ಕೆ ನೆರವಾಗ್ಬೋದು. ಆಗ ಮಾರಾಟ ಪ್ರಕ್ರಿಯೆ ಹೆಚ್ಚಾಗ್ಬೋದು. ಆಗ ಭಾರತದ ವಸ್ತುಗಳಿಗೆ ಹೆಚ್ಚು ಡಿಮ್ಯಾಂಡ್ ಅಮೇರಿಕಾದಲ್ಲಿ ಕ್ರಿಯೇಟ್ ಆಗ್ಬೋದು. ಮತ್ತು ಚೈನಾ ದಕ್ಷಿಣ ಚೈನಾ ಸಮುದ್ರ ಪ್ರದೇಶಗಳಲ್ಲೂ ಭಾರತದ ಹಿಂದೂ ಮಹಾಸಾಗರದಲ್ಲೂ ಪ್ರಾಬಲ್ಯವನ್ನು ಮಾಡಲಿಕ್ಕೆ ಯತ್ನ ಮಾಡ್ತಾ ಇದೆ. ಹಾಗಿರುವಾಗ ಭಾರತದ ಜಲಾಂತರ್ಗಾಮಿಗಳಿಗೆ ಆಗಿರ್ಬೋದು ಅಥವಾ ಭಾರತ ತುಂಬ ತುಂಬ ಯುದ್ಧದ ಹಡಗುಗಳನ್ನು ನಿರ್ಮಾಣ ಮಾಡ್ತಾ ಇದೆ, ಅದಕ್ಕಿರುವ ರಾ ಮೆಟೀರಿಯಲ್ಸ್ ಇತ್ಯಾದಿ ಅಥವಾ ಟೆಕ್ನಾಲಜಿ ಏನಾದರೂ ಇದ್ದರೆ ಅದನ್ನೆಲ್ಲ america ಕೊಡ್ಬೋದು, ಹೆಲ್ಪ್ ಮಾಡ್ಬೋದು. ಅದು ಇದು ಏನು ಭಾರತದ ಮೇಲೆ ಇರುವ ಪ್ರೀತಿಯಿಂದಲ್ಲ, ಆ ಭಾಗದಲ್ಲಿ ಹಾಗೆ ಚೈನಾ ಏಕಸ್ವಾಮ್ಯವಾಗಿ ನಿಲ್ಲುವುದು ಬೇಡ ಅನ್ನುವಂಥ ಅವರ ಒಂದು ಆ ರಾಜನೀತಿ ತಂತ್ರಗಾರಿಕೆಯ ಭಾಗವಾಗಿ ಅದು ಭಾರತಕ್ಕೆ ಹೆಲ್ಪ್ ಮಾಡುವಂಥದ್ದೇ ಹೊರತು ಭಾರತದ ಮೇಲೆ ಏನು ವಿಶೇಷ ಮಮಕಾರದಿಂದ ಅಲ್ಲ. ಮತ್ತೊಂದು, ಬಾಂಗ್ಲಾದೇಶದಲ್ಲಿ ಈಗ ಆಗಿರುವಂತಹ ಏನು ಅಸಮತೋಲನ, ಅಲ್ಲಿನ ಆಂತರಿಕ ದಂಗೆಯ ವಿಷಯದಲ್ಲಿ ಹಿಂದೂ ಏನು ಸಮುದಾಯದವರ ಇದು ಅನುಭವಿಸ್ತಾ ಇರುವಂತಹ ದೌರ್ಜನ್ಯಕ್ಕೆಲ್ಲ ಸ್ವಲ್ಪ ಮಟ್ಟಿಗೆ ಶಮನ ಆಗ್ಬೋದು, ಸ್ವಲ್ಪ ಮಟ್ಟಿಗೆ, ಹೆಚ್ಚಿನ ಮಟ್ಟಿಗೆಲ್ಲ. ಈಗಾಗಲೇ ಏನೋ ಟ್ರಂಪ್ ವಾರ್ನಿಂಗ್ ಮಾಡಿದ್ದಾರೆ ಅಂತ ಕಾಣ್ತದೆ, ಹಿಂದೂಗಳ ಮೇಲೆ ಹಲ್ಲೆ ಮಾಡಿದವರ ವಿರುದ್ಧ ಎಲ್ಲ ಕ್ರಮ ಕೈಗೊಳ್ಳಬೇಕು ಅಂತ. ಅದೆಲ್ಲ ಒಂದು ಸ್ಟೇಟ್ಮೆಂಟ್ ಅಷ್ಟೇ, ಅದೇನೋ ದೊಡ್ಡ ಒಂದು ಇದೆ ಅಲ್ಲ. ಅಲ್ಲಿ ಓಟಿನ ಸಂದರ್ಭದಲ್ಲಿ ಅಲ್ಲಿ ಅನಿವಾಸಿ ಭಾರತೀಯರ ಸಭೆಯಲ್ಲೆಲ್ಲ ಘೋಷಣೆ ಮಾಡಿರ್ಬೋದು, ನಾನು ಬಾ ಗೆದ್ದರೆ ಬಾಂಗ್ಲಾದ ಅಲ್ಲಿ ಇರುವಂಥ ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡಿದವರ ವಿರುದ್ಧೆಲ್ಲ ಕ್ರಮ ಕೈಗೊಳಿಸ್ತೇನೆ, ಹಾಗೆ ಮಾಡ್ತೇನೆ, ಹೀಗೆ ಮಾಡ್ತೇನೆ. ಅದಕ್ಕಿರುವಂಥ ಒಂದು ಪಬ್ಲಿಕ್ ಸ್ಟೇಟ್ಮೆಂಟು, ಪಾಲಿಟಿಕಲ್ ಸ್ಟೇಟ್ಮೆಂಟ್ ಅಷ್ಟೇ. ಕೆಲವೊಮ್ಮೆ ಸಣ್ಣ ಪುಟ್ಟ ಒತ್ತಡ ಎಲ್ಲ ಹಾಕ್ಬೋದು ಹೊರತು ಅದರಿಂದಾಗಿ ದೊಡ್ಡ ಒಂದು ಪ್ರಯೋಜನ ಏನು ಅಂತ ಹೇಳುವಾಗೆ ಇಲ್ಲ. ಅಂತೂ ಅದೆಲ್ಲ ಒಂದು ಸಣ್ಣ ಸಣ್ಣ ಪಾಸಿಟಿವ್ ಅಂಶ. ಮೊದಲಿನ ಬೈಡನ್ ಸರ್ಕಾರಕ್ಕಿಂತ ಸ್ವಲ್ಪ ಬೆಟರ್ ಅಂತ ಹೇಳಿದ್ ನಾನು ಅದೇ ಕಾರಣಕ್ಕೋಸ್ಕರ. ಮತ್ತೊಂದು ಕೊನೆಯದಾಗಿ ನನಗೆ ಹೇಳಲಿಕ್ಕೆ ಬಿಟ್ಟೋದದ್ದು, ಪನಾಮಾ ಕಾಲುವೆನೀಗ america ವಶಪಡಿಸ್ತದೆ ಅನ್ನುವಂತಹ ಒಂದು ಟ್ರಂಪ್ ನಿಲುವು ಕೈಗೊಂಡಿದ್ದಾನೆ. ಅದರಿಂದಾಗಿ ಕೆಲವೊಮ್ಮೆ ನಮ್ಮ ನಾವೀಗ ಭಾರತ ಅಂತ ದೇಶ ಅಲ್ಲ, ಪೆಸಿಫಿಕ್ ದೇಶಗಳಿಗೆಲ್ಲ ಹಡಗಿನ ಮೂಲಕ ರಫ್ತು ಮಾಡುವಂಥ ವಸ್ತುಗಳು ಇದೇ ಪನಾಮೆ ಕಾಲುವೆ ಮೂಲಕ ಹೋಗುವಂಥದ್ದು. ಈಗ ಅಮೆರಿಕದ ಸುಪರ್ದಿಗೆ ಆ ಕಾಲುವೆ ಬಂದರೆ ಕೆಲವೊಮ್ಮೆ ಪನಾಮಾ ದೇಶ ವಿಧಿಸಿರುವಕ್ಕಿಂತ ಹೆಚ್ಚಿನ ಶುಲ್ಕ ವಿಧಿಸಲಿಕ್ಕೂ ಸಾಧ್ಯತೆ ಇದೆ ಟ್ರಂಪ್. ಯಾಕೆಂದರೆ ಟ್ರಂಪ್ ವ್ಯಾಪಾರಿ ಅಲ್ವಾ. ಟ್ರಂಪ್ ಏನೋ ವಿನಾಯಿತಿ ಔದಾರ್ಯತೆ ಏನೋ ತೋರಿಸ್ಲಿಕ್ಕಿಲ್ಲ, ತೋರಿದ್ರು ಅದು ಮತ್ತೊಂದು ಕಡೆ ಬೇರೆ ಏನೋ ಉದ್ದೇಶ ಇಟ್ಕೊಂಡೇ ಆಗಿರ್ಬೋದು. ಹಾಗಿರುವಾಗ ಅದು ಕೂಡ ಒಂದು ರೀತಿಯ ಋಣಾತ್ಮಕ ಅಂಶ ಅಂತಲೇ ಹೇಳ್ಬೋದು. ಈ ವಿಡಿಯೋದಲ್ಲಿ ನಾನು ಹೇಳಲಿಕ್ಕೆ ಬಯಸಿದ್ದು ಏನು ಅಂತ ಅಂತಂದರೆ, ಟ್ರಂಪ್ ಓರ್ವ ಪಕ್ಕಾ ಬಿಸ್ನೆಸ್ ಮ್ಯಾನ್. ಹಾಗಿರುವಾಗ ನಮ್ಮ ದೇಶದಲ್ಲಿರುವಂತಹ ಮಾಧ್ಯಮಗಳೆಲ್ಲ ಈ ರೀತಿಯಾಗಿ ಟ್ರಂಪ್ ಬಂದರೆ ಭಾರತಕ್ಕೆ ಭರ್ಜರಿ ಲಾಭ, ಬಂಪರ್ ಲಾಭ, ಆಪ್ತ ಮಿತ್ರ, ಈ ರೀತಿಯ ಹಣೆಪಟ್ಟಿ ಹಾಕಿ ಟೈಟಲ್ ನೀಡಿಕೊಂಡು ಸುದ್ದಿ ಮಾಡುವಂತಹ ದೊಡ್ಡ ಒಂದು ಹೈಪ್ ಕ್ರಿಯೇಟ್ ಮಾಡುವಂಥ ಅಗತ್ಯ ಇರಲಿಲ್ಲ. ಅದು ತುಂಬ ಅತಿರೇಕ ಆಯಿತು, ಅತಿರೇಕದ ವರ್ತನೆ ಅಂತ ನನಗೆ ಅನಿಸ್ತು. ಹಾಗೆ ನಾನು ಈ ವಿಡಿಯೋ ಮಾಡಿದ್ದು. ಲಾಸ್ಟ್ಗೆ ನನಗೆ ಹೇಳಲಿಕ್ಕಿರುವಂಥದ್ದು ಒಂದೇ ಮಾತು, ನಾವು ಏನಿದ್ರು ನಮ್ಮ ಕಾಲ ಮೇಲೆ ನಿಲ್ಲಬೇಕು, ನಮ್ಮ ದೇಶ ಸದೃಢ ಆಗಬೇಕು ಅಂತ ಇದ್ದರೆ ನಾವೇ ಪ್ರಯತ್ನ ಪಡಬೇಕೇ ಹೊರತು ಮತ್ತೊಂದು ದೇಶವನ್ನು ನಾವು ನಂಬಿಕೊಂಡು ಅವರನ್ನು ಅವಲಂಬಿಸಿ ನಾವು ಸದೃಢ ಆಗಿರಲಿಕ್ಕೆ ಯಾವಾಗಲೂ ಸಾಧ್ಯ ಇಲ್ಲ. ಈಗ ಉದಾಹರಣೆಗೆ ಚೈನಾ ಏನಾದರೂ ನಮ್ಮ ತಂಟೆಗೆ ಬಂದರೆ ಅದಕ್ಕಿರುವಂತಹ ಪ್ರಿಪರೇಷನ್ ನಾವೇ ಮಾಡಬೇಕು ಹೊರತು ಅವರು ವೆಪನ್ ಕೊಡ್ತಾರೆ ಅಂತ ಹೇಳ್ಕೊಂಡು ಕಾದು ಕೂತ್ರೆ, ಇವರಿಲ್ಲಿ ನಾಲ್ಕು ನಗರವನ್ನು ಸುಟ್ಟಾದ ಮೇಲೆ ಆಗಿರ್ಬೋದು ಅವರು ವೆಪನ್ ಕೊಡೋದು, ನೀವು ಕೂಡ ಇನ್ನು ಅವರ ನಾಲ್ಕು ನಗರವನ್ನು ಹೊಡೀರಿ ಅಂತ. ಹಾಗೆ ಇರುವಂತಹ ದೇಶ america ಅಂದರೆ ಆ ದೃಷ್ಟಿಕೋನದಿಂದ ಹೇಳುವಂಥದ್ದು, ನಮ್ಮ ದೇಶದ ರಕ್ಷಣೆ ಆಗಿರಲಿ, ನಮ್ಮ ದೇಶದ ಆರ್ಥಿಕತೆ ಆಗಿರಲಿ, ನಮ್ಮ ದೇಶದ ಸಾಮಾಜಿಕ ಸಾಮರಸ್ಯವಿರಲಿ, ಅದೆಲ್ಲವನ್ನು ಕಾಪಾಡಿಕೊಳ್ಬೇಕಾದಂತಹ ಜವಾಬ್ದಾರಿ ಹಾಗೂ ಅದು ನಮ್ಮ ಕರ್ತವ್ಯ, ಅದೆಲ್ಲ ನಮ್ಮದೇ ಹೊರತು ಬೇರೆ ದೇಶದವರದ್ದಾಗಲಿ ಅಥವಾ ಅವರನ್ನೇ ಆಶ್ರಯಿಸಿ ಅವರು ನಮಗೆ ಹೆಲ್ಪ್ ಮಾಡ್ತಾರೆ ಅಂತ ನಂಬಿಕೊಂಡು ಕೂತ್ರೆ ಆಗಲಿಕ್ಕಿಲ್ಲ. ಸದ್ಯದ ಪರಿಸ್ಥಿತಿಯಲ್ಲಿ ಉದಾಹರಣೆಗೆ ಹೇಳೋದಾದರೆ, ಚೀನಾ ನಮ್ಮ ಮೇಲೆ ಅಟ್ಯಾಕ್ ಮಾಡಿದರೆ ನಮಗೆ ನಿಲ್ಬೋದು ಫೈಟ್ ಮಾಡಿ ಹೊರತು ಅವರನ್ನು ಸೋಲಿಸುವಂಥ ಶಕ್ತಿ ಸಾಮರ್ಥ್ಯ ಇನ್ನೂ ಕೂಡ ನಮ್ಮ ನಮಗೆ ಬಂದಿಲ್ಲ. ಅದಕ್ಕೆ ಕಾರಣ ಪ್ರಮುಖವಾಗಿ ಆರ್ಥಿಕತೆ. ನಮ್ಮ ಬಜೆಟ್, ರಕ್ಷಣಾ ಬಜೆಟ್ ಎಲ್ಲ ಅವರದ್ದು ಅವರದ್ದು ನಮ್ಮ ಅದಕ್ಕಿಂತ ಮೂರು ಪಟ್ಟು ಹೆಚ್ಚು ಬಜೆಟ್ ಮೀಸಲಿರಿಸಿದ್ದಾರೆ. ಹಾಗೆಯೇ ಅವರ ಸೈನ್ಯ ಅಥವಾ ಅವರ ಮಿಲಿಟ್ರಿ ನಮ್ಮಕ್ಕಿಂತ ಎಲ್ಲ ರೀತಿಯಲ್ಲೂ, ಟೆಕ್ನಾಲಜಿಯಾಗಿ ಎಲ್ಲ ರೀತಿಯಲ್ಲೂ ನಮಗಿಂತಲೂ ಅವರು ಅಡ್ವಾನ್ಸ್ ಆಗಿದ್ದಾರೆ.
ಪ್ರಧಾನವಾಗಿ ಬೇಕಾದದ್ದು ಯಾವುದೇ ಒಂದು ದೇಶಕ್ಕೆ ಆರ್ಥಿಕತೆ ಇದ್ದರೆ ಅವರ ಮಿಲಿಟ್ರಿ ಕೂಡ ಸ್ಟ್ರಾಂಗ್ ಆಗಿರ್ತದೆ ಅಂತ. ನಮ್ಮ ಆರ್ಥಿಕತೆಯಿಂದ ಗೊತ್ತಾಗ್ಬೋದು ನಮ್ಮ ರಕ್ಷಣಾ ವ್ಯವಸ್ಥೆ ಎಷ್ಟು ಸಬಲ ಆಗಿದೆ ಅಂತ ಮನಗಾಣ್ಬೋದು ನಾವು. ಹಾಗೆ ನೋಡಿದಾಗ ನಮ್ಮಕ್ಕಿಂತ ಮೂರು ಪಟ್ಟು ಶಕ್ತಿಶಾಲಿ ಚೈನಾ. ನಾವು ಈಗ ಚೈನಾದ ಸಮೀಪ ಕೂಡ ಹೋಗಿಲ್ಲ. ಆ ದೃಷ್ಟಿಕೋನದಿಂದ ನಾವು ನಮ್ಮ ಏನು ರಕ್ಷಣಾ ವ್ಯವಸ್ಥೆ ಎಲ್ಲ ಆಗಿರ್ಬೋದು, ಆರ್ಥಿಕ ವಿಷಯ ನಮ್ಮ ಅಭಿವೃದ್ಧಿ ನಾವೇ ಮಾಡಬೇಕು. ಇನ್ನೊಂದು ದೇಶವನ್ನು ನಾವು ಅವಲಂಬಿಸಿಕೊಂಡು ಅವರನ್ನು ಮೀಡಿಯಾದಲ್ಲಿ ದೊಡ್ಡ ಹೈಪ್ ಮಾಡಿಕೊಂಡು, ಓಕೆ ನಿಮ್ಮ ಚಾನಲ್ ರೇಟಿಂಗನ್ನು ಜಾಸ್ತಿ ಮಾಡಿ ಬೇಕಾದರೆ ಮಾಡಿ, ಹಾಗೆಂದ ಮಾತ್ರಕ್ಕೆ ಇದು ನನಗೆ ತುಂಬ ಅತಿರೇಕ ಆಯಿತು, ಒಂದು ರೀತಿಯ ಕಾಮಿಡಿ ಥರ ಆಯಿತು ಕಾರ್ಯಕ್ರಮ ನೋಡುವಾಗ. ಕೆಲವೊಂದು ತುಂಬ ಹಾಸ್ಯ ಕಾರ್ಯಕ್ರಮದಾಗೆ ಆಯಿತು. ಟ್ರಂಪನ್ನು ಅಷ್ಟೊಂದು ವೈಭವೀಕರಣ ಮಾಡಿ ಕೆಲವೊಂದು ಕನ್ನಡ ಯೂಟ್ಯೂಬ್ ಚಾನಲಲ್ಲೆಲ್ಲ ವಿವರಣೆ, ದೊಡ್ಡ ಹೆಸರಾಂತ ಒಂದು ಯೂಟ್ಯೂಬ್ ಚಾನಲಲ್ಲೆಲ್ಲ ನೋಡುವಾಗ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಎಲ್ಲ ಹಾಕಿ ನನಗೆ ಅದು ನೋಡುವಾಗ ಒಂಥರ ಏನು ಈ ನೋಡುಗರೆಲ್ಲರೂ ಕೂಡ ಬೆಪ್ಪರ ಅಥವಾ ಅವರಿಗೇನು ವಿವೇಕ ಇಲ್ವಾ ಅಂತ ನನಗೆ ಅನಿಸ್ತು. ಅಂದರೆ ವಿವೇಕ ಇಲ್ವಾ ಅಂತ ಅಲ್ಲ ಅನಿಸಿದ್ದು, ನೋಡುವರೆಲ್ಲ ಬೆಪ್ಪರ ವಿವೇಕ ಇಲ್ಲದವರೋ ಎಂಬ ರೀತಿಯಲ್ಲಿ ಇವರು ಗ್ರಹಿಸಿದ್ದಾರೋ ಈ ವಿಡಿಯೋ ಮಾಡಿದವರು ಅಂತ ನನಗೆ ಅನಿಸ್ತು. ಅಷ್ಟೊಂದು ವೈಭವೀಕರಣ ಮಾಡುವ ಅಗತ್ಯ ಇರಲಿಲ್ಲ. ಟ್ರಂಪ್ ಬಂದಿದ್ದರಿಂದಾಗಿ ಬೈಡನ್ಗಿಂತ ಬೆಟರ್ ಅಂತ ಅಷ್ಟೇ ಹೇಳ್ಬೋದೇ ವಿನಃ ರಾಜತಾಂತ್ರಿಕ ಸಂಬಂಧ ಎಲ್ಲ ಸ್ವಲ್ಪ ಸುಧಾರಣೆ ಆಗ್ಬೋದು, ಸ್ವಲ್ಪ ಸ್ವಲ್ಪ ಆತ್ಮೀಯತೆ ಹೆಚ್ಚಾಗ್ಬೋದು, ಏನಾದರೂ ಸಣ್ಣ ಪುಟ್ಟ ಬೇರೆ ಏನಾದರೂ ವಿಷಯದಲ್ಲಿ ಸಹಕಾರ ಎಲ್ಲ ಸಿಗ್ಬೋದು, ಅದೆಲ್ಲ ಓಕೆ, ಅದಕ್ಕೆ ಎಲ್ಲ ಇದಿದೆ. ನಾನು ಹೇಳಿದಲ್ಲ ಆಗಲೇ, ಈಗ ಪಾಕಿಗೆ ಹೋಗುವಂಥ ಫಂಡ್ಗಳಲ್ಲೆಲ್ಲ ಸ್ವಲ್ಪ ಕಡಿತವ ಅಥವಾ ಇನ್ನು ಕೊಡೋದೇ ಇಲ್ಲ ಅಂತಲೂ ಬೇಕಾದರೂ ಮಾಡ್ಬೋದು ಹೊರತು, ಹಾಗಿರುವಾಗ ನಮಗೆ ಪರೋಕ್ಷವಾಗಿ ಸಹಕಾರ ಆಯಿತು. ಅದು ಅವರ ದೇಶದ ಹಿತ ದೃಷ್ಟಿಯಿಂದ ಅವರು ಮಾಡುವಂಥ ಕ್ರಮ. ಅಂದರೆ ಅಮೇರಿಕಾದ ಅಧ್ಯಕ್ಷ ಇದು ಬಯಸದೇನು ತನ್ನ ದೇಶದ ಹಿತ. ಆತ ಕೆಲವೊಂದು ಹೊಸ ಹೊಸ ಕಾನೂನುಗಳನ್ನು, ಹೊಸ ಹೊಸ ನಿರ್ಧಾರಗಳನ್ನು ಪ್ರಕಟಿಸುವಾಗ ತನ್ನ ದೇಶದ ಹಿತಕ್ಕೋಸ್ಕರ ಟ್ರಂಪ್ ಪ್ರಕಟಿಸುವಾಗ ಅದು ಪರೋಕ್ಷವಾಗಿ ನಮಗೆ ಕೆಲವೊಮ್ಮೆ ಫಲಕಾರಿಯಾಗ್ಬೋದು ಅಥವಾ ಕೆಲವೊಂದು ದುಷ್ಪರಿಣಾಮವೂ ಇರ್ಬೋದು. ಅದುವೇ ಇಲ್ಲಿ ಆದದ್ದು, ಅದರಲ್ಲಿ ದುಷ್ಪರಿಣಾಮವೇ ಜಾಸ್ತಿ. ಪರಿಣಾಮ ಇದು ಎಂಥದ್ದು ಧನಾತ್ಮಕ ಪರಿಣಾಮ ಪರೋಕ್ಷವಾಗಿ ಸಿಗುವಂಥ ಕೆಲವೊಂದು ಸಹಕಾರ ಹೊರತು ಪ್ರತ್ಯಕ್ಷವಾಗಿ ಏನು ದೊಡ್ಡ ಅಂತ ಒಂದು ಹೇಳಿಕೊಳ್ಳುವಂತಹ ಮೀಡಿಯಾದಲ್ಲಿ ಇಷ್ಟೊಂದು ಹೈಪ್ ಕ್ರಿಯೇಟ್ ಮಾಡುವಂತಹ ಅಂಶಗಳೇನು ನನಗೆ ಕಾಣಲಿಲ್ಲ. ನಿಮಗೇನಾದರೂ ಕಂಡು ಬಂದರೆ ಹೇಳಿ, ಅಡ್ಡಿ ಇಲ್ಲ. ನನ್ನ ಮಟ್ಟಿಗೆ ನನ್ನ ವ್ಯೂ ಅಲ್ಲಿ ನನಗೆ ಅನಿಸಿದ್ದನ್ನು ನಾನು ಹೇಳಿದೆ. ಇಷ್ಟೊಂದು ಹೈಪ್ ಕ್ರಿಯೇಟ್ ಮಾಡುವ ಅಗತ್ಯ ಇರಲಿಲ್ಲ. ಟ್ರಂಪ್ ಒಬ್ಬ ಪಕ್ಕಾ ವ್ಯಾಪಾರಿ ಅಷ್ಟೇ ಹೇಳ್ಬೋದು ಒಂದು ಮಾತಲ್ಲಿ.